ಸ್ನೇಹಿತರೆ, ಅರ್ಕಾವತಿ ನದಿ ಹೋರಾಟ ಸಮಿತಿ 3.5 ವರ್ಷಗಳಿಂದ ನಿರಂತರವಾಗಿ ಗಾಂಧಿ ತತ್ವದ ಆಧಾರದ ಮೇಲೆ ಏನು ನಮ್ಮ ಕೆರೆ ಉಳಿವಾಗಿ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಈಗ ಒಂದು ಮಾಡು ಇಲ್ಲ ಮಡಿ ಹೋರಾಟಕ್ಕೆ ಸಿದ್ಧತೆ ಮಾಡ್ಕೊತಾ ಇದ್ದೀವಿ. ಅದರ ಮುಂದುವರೆದ ಭಾಗವಾಗಿ ಚರ್ಚೆ, ನಿನ್ನೆ ನಡೆದಂಥ ಚರ್ಚೆ ವೀಕ್ಷಿಸಿ.
ಆರೋಗ್ಯ ಕಾಳು ಮಾಡ್ಕೊಂಡು ತಿರುಗಿ ದುಡ್ದು ಇರೋ ಅಕಸ್ಮಾತ್ ಏನಾದ್ರು ಮಾಡ್ತೀವಿ ಅಂತ
ಅಲ್ಲಪ್ಪ, ಒಂದೇ ಸರಿ ಸಾಯ ಬಂದು, ಎಣಿಗೆ ಸಾಯ ಬಂದ್ರೆ ಅವ್ರು ಗೊತ್ತಾಗ್ಲಿ.
ಹೇಳ್ತೀನಿ ಕೇಳೋ. ಒಂದ್ ನಿಮಿಷ, ನಾನು ಹೇಳ್ತೀನಿ ಕೇಳೋಣ. ಹಿಂಗ್ ಸಾರಿಸ್ಬಿಟ್ಟು ಯಾರೋ ಒಬ್ರು ಡಿಸಿನ ಪಾಸಿನ ಯಾರೋ ಒಬ್ರು ಬರ್ತಾರೆ, ಎಸಿನ ಡಿಸಿನ.
ಎಲ್ಲ ಯಾವಾಗ ಹಿಂಗೆ ತಾನೇ ಆಗಿರೋದು?
ಆಮೇಲೆ ನಮ್ಗೆ ಏನಾರ ಹೆಚ್ಚು ಕಮ್ಮಿ ಆಯ್ತು ಅಂತಂದ್ರೆ ಆಸ್ಪತ್ರೆಗೆ ತಿರುಗೋರು ನಮ್ಮ ಹೆಂಡು ಮಕ್ಳು, ನಮ್ಮಪ್ಪ ನಮ್ಮಮ್ಮ, ನನ್ನ ಇರೋ ಬರೋ ಆಸ್ತಿನೆಲ್ಲ ಮಾರಿ ಅವ್ರ ಅದ್ದೆ ಮೇಲೆ ಕೂಲಿಸ್ಬೇಕು. ಯಾರು ಆತಾರೆ? ನಡ್ರಿ, ಒಂದೇ ಕಿತ ಹೋಗೋದು, ಇವತ್ತು ಒಂದೇ ಕಿತ ಹೋಗೋಣ.
ಒಂದು ಕೆಲಸ ಮಾಡೋಣ.
ಸುಮ್ನೆ ಯಾಕ?
ಉಪವಾಸ ಸತ್ಯಾಗ್ರಹ ಅಂದ್ರೆ ಸ್ಟಾರ್ಟ್ ಮಾಡೋಣ. ಒಂದ್ 10 ದಿವಸಕ್ಕೆ ನಮ್ಮ ಸಮಸ್ಯೆ ಬಗೆಹರಿಲ್ಲ ಅಂದ್ರೆ ನೀನ್ ಹೇಳ್ದಂಗೆ ಅದನ್ನು ಮಾಡ್ಬಿಡೋಣ.
ಸತತವಾಗಿ.
ದಯಮಾನಕ್ಕೆ ಅಲ್ಲೇ ಸತ್ಯಾಗ್ರಹದ
ಬಾಟ್ಲು ತಗೊಂಡು ಅಲ್ಲೇ ಕುತ್ಕೊಂಡು.
ಕುಂತ್ಕೊಂಡ್ಬಿಡೋಣ. ಆಗಲ್ಲ, ಇನ್ನೆಷ್ಟು ದಿನ ಅಂದ್ರೆ ನಾವು ಅದೇ ಈ ಸರಿ ಏನೋ ಪೆಂಡಲ್ ಕುಂತ್ಕೊಂಡ್ಮೇಲೆ ಏನೋ ಒಂದು ಆಗತಕ್ಕ.
ಮತ್ತೆ ಎಷ್ಟ್ ದಿವ್ಸ ಅಂತ ನಾವು?
ಯಾರೇ ಬಂದ್ರು, ಯಾರೇ ಅಧಿಕಾರಿಗಳು ಬಂದ್ರು, ಹೋದ್ ಸರಿ ಸುಮಾರು ಸರಿ ಹಿಂಗೆ ಮಾಡಿದಿರಾ. ಅಧಿಕಾರಿಗಳು ಬಂದಾಗೆಲ್ಲ ಸಮಾಧಾನ ಆಯ್ತು ಆಯ್ತು ಅಂತ ಇದ್ದಿದ್ದೀರಾ.
ಯಾಕೆ?
ಸುಮ್ನೆ ಸತ್ಯ ಏನ್ ತಿಳ್ಕೊಂಡು ಇದು ಈ ಸರಿ ಏನಾಗಲಿ ಸತ್ತಾಗತ್ತ ಏನಲ್ಲಿ ಮಾಡ್ಲೇಬೇಕು ನಾವು.
ಈಗ ಒಂದು ತಿಂಗಳು ಟೈಮ್ ಕೊಡೋಣ. ಆ ತಿಂಗಳಲ್ಲಿ ನಮ್ಮ ಶಾಸಕರ ಆದಿಯಾಗಿ, ನಮ್ಮ ಉಸ್ತುವಾರಿ ಸಚಿವರ ಆದಿಯಾಗಿ, DC, ತಹಶೀಲ್ದಾರು ಎಲ್ಲರಿಗೂ ಸ್ವಲ್ಪ ಯಾವ ಒಂದು 10 ಜನಕ್ಕೆ ಸಂಬಂಧಪಟ್ಟವ್ರು ಎಲ್ಲರಿಗೂ ಕೊಡೋಣ. ನಾವೇನು ಕುಂತ್ಕೊಂತೀವಿ, ಈ ಸರಿ ಪೆಂಡಲ್ ಹಾಕ್ತೀವಿ, ಈ ಸರಿ ಉಪವಾಸ ಸತ್ಯಾಗ್ರಹಕ್ಕೆ ಏನು ತೀರ್ಮಾನ ಮಾಡಿದ್ದೀವಿ, ಅದಾಗಲಿಲ್ಲ ಅಂದ್ರೆ ಒಂದು 10 ದಿವಸ 15 ದಿವಸ ಆದ್ಮೇಲೆ ರಮೇಶ್ ಹೇಳ್ದಂಗೆ ಮುಂದೆ ಸಾರ್ವಜನಿಕವಾಗಿ ವಿಶ್ವ ಬಾಟ್ಲು ಇಕ್ಕನ. ಇಷ್ಟೊಂದು ನಮ್ಮ ಸಮಸ್ಯೆ ಬಗೆಹರಿಲ್ಲ ಅಂದ್ರೆ ಅದೇ ಈಗ ಹೆಂಗಿದ್ರು ಈ ನೀರು ಕುಡಿದಾರೆ ಏನಾಗ್ತದೆ?
ನಾವು ಪೆಂಡಲ್ ಕಚ್ಚರ.
ಇದೇ ನೀರು ಕುಡಿದಾರೆ ಏನಾಗ್ತೀವಿ? ಡೇಗ್ರೆ ಸಾಯ್ತು, ಹಂಗಾಗಿ ಉಳ್ಕೊಂಡು ಸಾಯ್ತೀವಿ ಬಿಡು. ಒಂದು ರಮೇಶ್
ಫುಲ್ ಬಾಟ್ಲ್ ಒಳಗೆ ದತ್ತಿನಪ್ಪ.
ಇಟ್ಕೊಂಡು ಅಂದ್ರೆ ಈ ಸೈಡ್ ನಾವು ಹೋರಾಟ ಕುಂದ ಮೇಲೆ ಮಾತ್ರ ಯಾವುದೇ ಕಾರಣಕ್ಕೂ ನಮ್ಗೆ ಕೆಲಸ ಆಗದೆ ಎದೊಳ್ ಬೇಡ. ಒಂದು ಗಟ್ಟಿ ನಿರ್ಧಾರ ತಗೊಂಡು ನಾವು ಮುಂದಕ್ಕೆ ಹೋಗೋಣ. ಇಲ್ಲ ಸುಮ್ಮನೆ ಓದಿ ಕುಂದ್ಕೊಂತೀವಿ, ಬಂದ್ವಿ.
ಯಾಕಂದ್ರೆ ಸುಮಾರು ಅಧಿಕಾರಿಗಳು ಬಂದ್ರು ಹೋಗ್ತಾರೆ.
ಅದೇ ಆಗೋದು ಈಗ ಅವ್ರಿಗೂ.
ಬರೀ ನಾವು ಆಶ್ವಾಸನೆಯಿಂದ ಏನೋ ಇರ್ಲಿ, ಇದೊಂದ್ ಚಾನ್ಸ್, ಇದೊಂದ್ ಚಾನ್ಸ್ ಅಂತ ನಾವು
ಮೀಟಿಂಗ್ ಮಾಡ್ತೀವಿ, ಮೀಟಿಂಗ್ ಮಾಡ್ತೀವಿ, ಮೀಟಿಂಗ್ ಆಗೋದು ಆಗೋಗ್ಬಿಟ್ಟದೆ. ಇವತ್ತಿನ ಹೋರಾಟ ಮಾಡ್ತಾರಲ್ಲ ನಾಲ್ಕು ಜನ, ಲತಾ ಮೇಡಮ್ ಬಿಟ್ರೆ ಇನ್ನೆಲ್ಲ DC ಬಂದಾಗಿಂದ ಎಲ್ಲಾರ್ದು ಮೀಟಿಂಗ್ ಆಗ್ಬಿಟ್ಟೆ, ಸಭೆ ಆಗ್ಬಿಟ್ಟೆ, ಎಲ್ಲ ನೋಡ್ಬಿಟ್ಟಿದ್ದೀವಿ. ಕೆಲಸ ಮಾತ್ರ ಆಗ್ತಾ ಇಲ್ಲ. ಈಗ ಒಂದು
ಐದು ಆರು ಜನ ಆದ್ರ ಡಿಸಿಗಳು.
ನಾಲ್ವರು.
ಐದು, ಐದು.
ಲತಾ ಮೇಡಮ್ ಇಂದ ಐದನೇ.
ಇವಾಗ ಇರೋ DC ಹೇಳವ್ರೆ, ಫಸ್ಟ್ ಬಂದ ತಕ್ಷಣ ಸತೀಶ್ ಅಣ್ಣ ಇದ್ರು, ಆಯ್ತಾ?
ಫಸ್ಟ್ನೇ ದಿನ.
ಫಸ್ಟ್ ಇದು ನೀವು ಕೂತಿರೋರು ಯಾಕೆ ಎದ್ರಿ? ಕೆಲಸ ಆಗೋ ಗಂಟ ಎದ್ದೇಳ್ಬಾರ್ದಾಗಿತ್ತು. ಒಂದ್ ಸಾರಿ, ಎರಡ್ ಸಾರಿ, ವಾರ ಕೂತಿರ್ಬೇಕಾಯ್ತು ಅಂತ ಅವ್ರು ಫಸ್ಟ್
ಎರಡೇ ನಿಮಿಷ ಓದ್ತಾರೆ.
ಇವಾಗ ಅದೇ ಭರವಸೆ ನಾವು ಇಟ್ಕೊಂಡು ಒಂದ್ ವಾರ ಆಗ್ಲಿ.
ಅಲ್ಲ, ಈ ಸರಿನೇ
ಎರಡೇ ನಿಮಿಷ ಹಿಡ್ಕೊ ಬರ ಆಗೋತದೆ.
ಎದಳೋದೇ ಬೇಡ.
ಎದ್ದೇಳೋದೇ ಬೇಡ.
ಸುಮ್ನೆ ಅವ್ರು ಬಂದ್ರು ಇವ್ರು ಬಂದ್ರು ಅವೆಲ್ಲನೂ ನೋಡಪ್ಪ, ನಾವು ಮಾಡಂಗಿದ್ರೆ ಮಾಡ್ರಿ ಕರೆಕ್ಟ್ ಆಗಿ.
ನೀರ್ ಕೊಟ್ರು,
ಅಣ್ಣ ಮೊಬೈಲ್.
ಸುಮ್ನೆ ಹೇಳು, ಅವ್ರು ಬಂದ್ರು, ಇವ್ರು ಬಂದ್ರು, ಆಯ್ತು ಎದ್ದೇಳ ಅನ್ನೋದು ಪದ್ದೇಳ ಅನ್ನೋದು ಅವೆಲ್ಲ ಮಾಡಬಾರ್ದು.
ವಸಂತಣ್ಣ, ಮೊಬೈಲ್ ಕೊಡು.
ಕಂಡೀಷನ್ ಆಗಿ ಮಾಡಂಗಿದ್ರೆ ನೀವು ಮಾಡ್ರಿ, ಇಲ್ಲ ಸುಮ್ನೆ ಇದ್ಬಿಡ್ರಿ ಅಂತ. ಸುಮ್ನೆ ಆ ಉಡ್ಬಡಿಕೆ ಆಟಗಳು ಆಡ್ದಂಗ್ ಆಡ್ಬಾರ್ದು. ನಾಲ್ಕು ಜನ ನೋಡಿದ್ರೆ ನಮ್ಮನ್ನ ಆಡ್ಕಂತಾರ್ರಿ ನಾಳೆ ದಿವಸ.
ಏನ್ ಇವ್ರು ಯಾವಾಗ ಆರಾರು ತಿಂಗಳು ಕುತ್ಕೊಂತಾರೆ ಎದ್ದೊಳ್ತಾರೆ, ಆರಾರು ತಿಂಗಳು ಕುತ್ಕೊಂತಾರೆ ಎದ್ದೊಳ್ತಾರೆ ಅಂತ.
ಬಿಡು ಬಿಡು.
ಉಪವಾಸ ಸತ್ಯಾಗ್ರಹ ಅಂತ ಏನಾರ ಕುಂತ್ಕೊಂಡು ಸ್ಟಾರ್ಟ್ ಮಾಡಿದ್ರೆ ಇಲ್ಲ ನಮ್ಮ ಪ್ರಾಣಗಳು ಹೋಗ್ಬೇಕು, ಇಲ್ಲ ಕೆಲಸ ಆಗಬೇಕು. ಒಂದು ಐಸ ಪೈಸಾ ಆಗೋದಕ್ಕೆ ಇದೊಳಗೆ ಬೇಡ ಈ ಸರಿ. ಈಗ ಸುಮ್ಮನೆ ಸಾವಿರ ಜನ ಕರ್ಕೊಂಡೋಗಿ ಏನಾರ ಹೋರಾಟ ಮಾಡ್ತೀವಿ ಅಂದ್ರೆ ಜನ ಬರ್ತಾರೆ. ಹೋರಾಟ ಮಾಡ್ತೀವಿ ಅಂದ್ರೆ ಯಾರೋ ನಮ್ಮಲ್ಲೇ ಯಾರೋ ಬೇರೆ ಜನ ಸೇರಿಸ್ಬಿಟ್ಟು ಒಂದು ಕಲ್ಲು ಹೊಡೆಯೋದು ಇನ್ನೊಂದು ಮಾಡ್ತಾರೆ. ಅವಾಗ ಏನಾಗ್ತೈತೆ, ದುಂಬಿ ಮಾಡ್ತಾರೆ, ಹೋರಾಟನ ಮಟ್ಟ ಯಾವ ಚಿದ್ರಿಸ್ತಾರೆ. ಬೇಡ, ನಾವು ಜಾಸ್ತಿ ಜನ ಸೇರ್ಸೋದು ಬೇಡ. ಒಂದು 50 ಜನ ಡೈಲಿ ಒಂದು ಉಪವಾಸ ಸತ್ಯಾಗ್ರಹ ಅಂತ ಕುತ್ಕೊಂಡು ಪರ್ಮನೆಂಟ್ ಯಾರು ಇರ್ತಾರೆ ಇರ್ಲಿ, ಒಂದು 50
ಏನ್ ದೇವನಹಳ್ಳಿ ತಾಲೂಕು ಚನ್ನರಾಯಪುರದಾಗ ಜಮೀನು ಇದ್ ಮಾಡಿ ಹಂಗ ಪಿಂಡಾಲ್ ಹಾಕಿದ್ಬಿಟ್ರ ಈ ಸರಿ ಹಂಗ್ ಮಾಡಿ ನಾವು ಸತತವಾಗಿ
ಈ ಸರಿ ಪಿಂಡಾಲ್ ಹಾಕಿ
ಉಪವಾಸ ಕುತ್ಕೊಂಡು ಆ ಬೇವರ್ಸಿ ಮುಂಡೆ ಮಕ್ಳಕ ನಾವು ಉಪವಾಸ ಕುತ್ಕೊಂಡು ನಮ್ಮ ಗ್ಯಾರಂಟಿ.
ಆಮೇಲೆ ಇದಕ್ಕೆ ಜಾಗ ತಗೊಂಡಿಲ್ಲ, ಮಾಲಿನ್ಯ ಮಂಡಳಿ ಬರಲಿಲ್ಲ ಅಂದ್ರೆ ನಾವು ಸತ್ಯಾಗ್ರಹ ಕೊಡ್ತೀವಿ ಅಂತ ಹೇಳ್ಬಿಟ್ಟು
ಅದೊಂದೇ ಅಸ್ತ್ರ, ಬೇರೆ ಯಾವ್ದು ಬೇಡಪ್ಪ. ಸಾವಿರಾರು ಜನ ಸೇರ್ಸಕ್ಕೆ
4 ವರ್ಷದಿಂದನೂ.
ಈಗ ಅದಕ್ಕೊಂದು ಕಡಿಮೆ ಮಾಡ್ಕೊಳ್ಳೋದು ಬೇಡ.
ನಾನು ಹೇಳೋದು ಅರ್ಥ ಮಾಡ್ಕೊಳ್ರಿ. ಅವತ್ತು DC key ಕೊಟ್ಮೇಲೆ ಬಂದು ಪೂಜೆ ಮಾಡಿದೆ, ಈ ಶಿಫ್ಟ್ ಬೋರ್ಡ್ ಹಾಕಿರಿ, ಮಾಡಿರಿ.
DC key
ಒಂದ್ ನಿಮಿಷ ಇರು, ಒಂದ್ ನಿಮಿಷ ಇರು.
ನಾನು ಸರಿಸಿ ಉತ್ತರ ಕೊಡ್ತೀನಿ.
ದೊಡ್ಡಬಳ್ಳಾಪುರದವರು ಏನು ಡೈಯಿಂಗ್ ಫ್ಯಾಕ್ಟ್ರಿ ಗಲಾಟೆ ಮಾಡ್ತಿದ್ದಂಗೆನೆ ಬಿಚ್ಕೊಂಡು ಹೊರಟೋದ್ರಿ. ಈ ತರ ನಾಟಕದ್ದು ವ್ಯವಸ್ಥೆ ಯಾಕೆ ಮಾಡ್ತಾರೆ? ಬರಂಗಿದೆ ಕರೆಕ್ಟ್ ಆಗಿ ಕೆಲಸ ಮಾಡಿ.
ಅದಕ್ಕೆ ನಾವು ಅದನ್ನ ಇದೇ ಪ್ರಶ್ನೆ ಕೇಳಿದ್ವಿ, ಏನ್ ಸರ್ ಹಿಂಗ್ ಮಾಡ್ತೀವಿ ಅಂತ ಕೇಳಿದ್ವಿ. ಅವ್ರ ಉತ್ತರ ಇವಾಗ ಸಾಯಂಕಾಲ ಕೂಡ ಕರೆಗೊಂಡಿದ್ದಾಗ ಯಾರೇ ಫೋನ್ ಮಾಡಿದ್ರು. ಈಗ ಗ್ರೂಪ್ ಹಾಕಿದಾಗ ಆ ನಮ್ಮ ಗ್ರೂಪಿಂದ ಅವ್ರಿಗೆ ಹೆಂಗೆ ಇನ್ಫಾರ್ಮೇಶನ್ ಹೋಯ್ತೆ, ಏನ್ ಸರ್ ಏನೋ ಮಾಡ್ಕೊಟ್ಟಿದ್ರಿ ಅಂತ ನಾವು ಕ್ಲೋಸ್ ಆಗಿ ಮಾಡ್ತಿದ್ರು. ಸರ್ ನಮಗೆ ಕ್ಲೋಸ್ ಬೇಡ, ಕಾನೂನಿಂದ ಇದೇ ಕೇಳಿ ಕಾಲೆಗೌಡರಿಗೆ, ಇದೇ ಕಾನೂನಿಂದ ಮಾಡ್ರಿ. ನಮಗೆ ಬೇಕಾಗಿರೋದು ಮಾಲಿನ್ಯ ನಿಯಂತ್ರಣ ಮಂಡಳಿ. ನಾವೇ ನಿಮಗೆ ಹೇಳಿದ್ವಲ್ಲಪ್ಪ ಹುಡ್ಕೊಡ್ರಿ ಅಂತ ಕೇಳಿದ್ರು. ನಾವು ನೀವೆಲ್ಲ ಹುಡ್ಕೊಡ್ಬೇಕಂತ ಅವ್ರಿಗೆ ಆಫೀಸ್ ಈಗ ಅದು ಆಫೀಸ್ ಅವ್ರಿಗೆ ಹೆಣ್ಮಕ್ಳಿಗೇನೋ, ನಮಗೂ ಹೆಣ್ಮಕ್ಳವ್ರೆ, ನಮಗೂ ಮಕ್ಳವ್ರೆ, ನಮಗೂ ತಾಯಂದಿರು ಅಕ್ಕ ತಂಗಿದವ್ರೆ, ಹೆಣ್ಮಕ್ಳು ಟಾಯ್ಲೆಟ್ ಮಾಡಕ್ ಜಾಗ ಇಲ್ಲ ಅಂತ ಹೇಳ್ತಾರೆ.
ಹೊಸ್ತ ನಾವೇ ಕಟ್ಸ್ಕೊಟ್ಬಿಡ್ತೀವಿ ಬರ್ರಿ ಅನ್ನೋ.
ಅಲ್ಲ, ಅವ್ರು ಹೇಳ್ದಾರ ಉತ್ತರ, ನಾವು ಅದಕ್ಕೆ ಏನು ಉತ್ತರ ಕೊಡೋಣ?
ಜಾಗ ಇಲ್ಲಂತೆ.
ರೀ ಅಷ್ಟೊಂದ್ ಮುಂದೆಗಡೆ ಪಾರ್ಕಿಂಗ್
ಎಷ್ಟು ಗಾಡಿ ಬರ್ತಾವ?
ಇನ್ನೊಂದು ವಿಚಾರ, ಇನ್ನೊಂದು ಈಗ ಅದಕ್ಕೆ ಸಂಬಂಧಪಟ್ಟ
ಅದಕ್ಕೊಂದು ಕಮರ್ಷಿಯಲ್ ಜಾಗ ಹುಡ್ಕೊಡ್ರಿ ಅಂತ.
ನಾನು ಬಾಯಿ ಬಿಟ್ಟು ಹೇಳ್ತೀನಿ.
ರೆಕಾರ್ಡ್ ಮಾಡ್ಕೊಂಡಿದ್ದೀರಾ?
ಅಲ್ಲ, ದೇವಸ್ಥಾನದ ರೆಕಾರ್ಡ್ ಐತೆ, ಯಾರೇ ನೀನ್ ಮಾತ್ರ ನಂಗೆ ರೆಕಾರ್ಡ್ ಆಗುತ್ತೆ. ಈ ದೇವಸ್ಥಾನದ ಅವಳಪ್ಪ ನನಗೆ ಯಾರೇ ಫೋನ್ ಮಾಡಿದ್ರು ಆಟೋಮೆಟಿಕ್ ರೆಕಾರ್ಡ್ ಆಗುತ್ತೆ. ಆಮೇಲೆ ಏನೋ ರೆಕಾರ್ಡ್ ಮಾಡ್ಕೊಂತ ಓಪನ್ ಆಗಿ ಹೇಳ್ತೀನಿ. ಯಾಕಂದ್ರೆ ಇವತ್ತು ಹೋರಾಟ ಮಾಡ್ತಾರದು ದೊಡ್ಡ ದೊಡ್ಡ ಬಂಡವಾಳಶಾಹಿಗಳನ್ನ ಅಧಿಕಾರಿಗಳನ್ನ ಎದುರಾಕೊಂಡು ಮಾಡೋದು. ಎದುರಾಕ ಮಾಡ್ಬೇಕು ಅಂದ್ರೆ ನಮಗೆ ಇವೇ ಆಧಾರ ನಮ್ಗೆ ಇರೋದು, ಬೇರೆ ಏನು ಆಧಾರ ಇಲ್ಲ. ಹಂಗಾಗಿ ಆಮೇಲೆ ಅದು ಓಪನ್ ಆಗಿ ಹೇಳಿದ್ದೀನಿ ಸರ್, ಈ ದೇವಸ್ಥಾನ ಪಾಪಸ್ಥಾನದಲ್ಲಿ ರೋಡ್ ಸೈಡ್ ಎಲ್ಲ ಪ್ಲಾಸ್ಟಿಕ್ ಇಕ್ಕಿರ್ತಾರಲ್ಲ, ಅದು ನಾವೇ ನಮ್ಮ ಹೋರಾಟ ಸಮಿತಿ ಭಿಕ್ಷೆ ಬಿಡ್ತೇವೆ ಕೊಟ್ಬಿಡ್ತೀನಿ. ಈ ಮಾತು ಕೂಡ ಹೇಳಿದ್ದೀನಿ ನಾನು ಅವಾಗ.
ಅಲ್ಲ, ಅದೇ ಬೇಕಾದ್ರೆ ಅದನ್ನ ಬೇಕಾದ್ರೆ ತಂದು ಕೊಟ್ಬಿಡ, ಇಲ್ಲ ಒಂದು ಕಟ್ಟ ಒಂದ್ ಜಾಸ್ತಿ ಮಾಡೋಣ ಬೇಕಾದ್ರೆ ಒಂದ್ 100 ಇದಕ್ಕೆ ನಾನೇ ಕೊಟ್ಬಿಡ್ತೀನಿ.
ಅಲ್ಲ, ಹೆಣ್ಮಕ್ಳು ಟಾಯ್ಲೆಟ್ ಇಲ್ಲ ಅಂದ್ರೆ ಅದನ್ನ ಬೇಕಾದ್ರೆ ವ್ಯವಸ್ಥೆ ಮಾಡ್ಕೊಳ್ಳಿ
ಈ ವಿಚಾರ, ಇದೊಂದು ವಿಚಾರ ಇಟ್ಕೊಂಡು ಒಂದ್ ವರ್ಷದಿಂದ, ಒಂದೂವರೆ ವರ್ಷದಿಂದ ಎಳ್ಕೊಂಬರ್ತಾ ಇರೋದು.
ಭಾಸ್ಕರ್ ಸರ್, ಇದೇ ಹೇಳಿ ಬ್ಯಾಂಕ್ ನೀವೇ ಅದೇ ಮ್ಯಾಟ್ರ್ ಹೇಳಿದ್ರೆ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾ ಇದ್ರೆ ಸರ್, ನೀವು ಮಾಡಾಗಿದೆ ಒಂದ್ ಯಾವ್ದೋ ಒಂದು ಕಂಪ್ನಿ ಬಾಕ್ ಹಾಕ್ಸ್ಬಿಡ್ರಿ.
ಈ ವಿಚಾರ ಇಟ್ಕೊಂಡು.
ಆಯ್ತಪ್ಪ, ಈಗ ಇಲ್ಲ ಅಂದ್ಬಿಟ್ಟು ನೀವು ಆಫೀಸ್ ಓಪನ್ ಮಾಡಿ ಪೂಜೆ ಮಾಡಿದ್ರೆ ಬೋರ್ಡ್ ಹಾಕ್ತಾರೆ ಇವಾಗ.
ಈಗ ಬಿಡ್ರಿ.
ಈಗ ಮತ್ತೆ ಅದಿಲ್ಲ ಅಂತ
ಇವಾಗ
ಶಿವಕುಮಾರ್ ಸರ್ ಸಾಯಂಕಾಲ ಸಾಯಂಕಾಲ ಮಾತಾಡಿದ್ದು.
ಇವಾಗ ಬಿಡು, ಬಿಡು.
ಬೋರ್ಡ್ ಇಲ್ಲಲ್ಲಪ್ಪ ಅಲ್ಲಿ.
ಈಗ ಅದೇ ಚರ್ಚೆ ಮಾಡ್ಬೇಡ. ಇವಾಗ ಇಷ್ಟ
ಸಾಯಂಕಾಲ ಮಾತಾಡಿದ್ದು ಶಿವಕುಮಾರ್ ಸರ್, ನಾವೆಲ್ಲ ಮಾಡ್ತಾ ಇದೀವಿ ಮಾಡ್ತಾ ಇದೀವಿ ಅಂದ್ರು. ನಾವು ನೀವು ಮಾಡಂಗಿದ್ರೆ ಒಂದ್ ಕಂಪ್ನಿ ಬಾಕ್ ಹಾಕ್ಸ್ಬಿಡ್ರಿ, ನಿಮ್ಗೆ ಹೆಸರು ಉಳಿತದೆ, ನಮ್ ಕೆರೆ ಉಳಿತದೆ. ಒಂದು ಕಂಪ್ನಿ ಬಾಗ್ಲು ಹಾಕ್ಬಿಟ್ರೆ ಇಡೀ ಕಂಪ್ನಿಗಳೆಲ್ಲ ಎಚ್ಚರಿಸ್ಕೊಂತಾರೆ.
ಎಲ್ಲ
ಸರ್, ನೀವು ಮಾಡೋದು ಮಾಡ್ತಾರೆ, ನಿಮ್ ಕಾಲು ಹಿಡ್ಕೊಂಡ್ಬಿಡ್ತೀವಿ ಬೇಕಾದ್ರೆ, ಆಯ್ತಾ? ಅದೊಂದು ಕಂಪ್ನಿ, ಯಾವ್ದೋ ಒಂದು ಕಂಪ್ನಿ ಬಾಗ್ಲು, ಇಂಥ ಕಂಪ್ನಿ
ಬಾಗ್ಲಾಕ್ಸೋದ್ ಸ್ಟ್ರಿಕ್ಟ್ ಆಗಿ ಆಕ್ಷನ್ ತಗೊಳ್ಳಿ.
ಅಲ್ಲ, ಈ ವಿಚಾರ ಹೇಳ್ತೀನಿ ಕೇಳಿದ್ರೆ, ನಾನು ನಮ್ಮ ವೈಯಕ್ತಿಕ ನನಗೆ ಏನ್ ಕಂಪ್ಲೇಂಟ್ ಕಂಪ್ಲೇಂಟ್ ಮೇಲೆ ಕಂಪ್ಲೇಂಟ್ ಏನ್ ರೈಸ್ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಯಾವ ಅಧಿಕಾರಿ ಯಾರು ನಮ್ ನಂಬಕ್ಕಾಗಲ್ಲ.
ಸಾಯಂಕಾಲ ಮಾತಾಡಿದ್ದು.
ಇವತ್ತು ನಮ್ಗೆ ಏನಿರೋದು ಈಗ ಕಾನೂನು ಐತೆ, ಸಲಿಗೆ ಐತೆ. ಆ ಕಾನೂನು ಬೇಕಾದ್ರೆ ದಾಖಲೆ ರೆಡಿ ಮಾಡ್ಕೊಂತ ಇದೀವಿ. ಇವತ್ತೆಲ್ಲ PIL ಓದೈತೆ, ಯಾವ್ಯಾವ ಕಂಪ್ನಿ ಮೇಲೆ ಎಷ್ಟೆಷ್ಟು ಏನೇ ಕಂಪ್ಲೇಂಟ್ ಕೊಟ್ಟಿರೋದು ನಾವು ಲೊಕೇಶನ್ ವಿಡಿಯೋ ಸಮೇತ ಕೊಟ್ಟಿದ್ದೀವಿ. ನಾವು ಹಂಗೆ ಯಾವ್ದು ಏನು ಕೊಟ್ಟಿಲ್ಲ. ಹಂಗಿರ್ಬೇಕಾದ್ರೆ ಇವತ್ತು ಅಧಿಕಾರಿಗಳು ತೊಂದರೆ ಆಗ್ತೈತೆ. PIL ಹೋದ್ರೆ ಇಂಥ ಅಧಿಕಾರಿಗಳು ಇಂಥ ಕೊಟ್ಟಿದ್ದೀವಿ ನೋಡಿ, ಭಾಷೆ ಕೆರೆ ಒಳಗೆ ಅಂತ ತಾಟ್ ಲಾಟ್ ನೀರು ಕಸ ಹಾಕೋರೆ, ಕಸ ಇರೋದು ಹೆಂಗ್ ಕೆರೆ ಇರೋದು ಕಸ ಹಾಕಕ್ಕ? ಅದು ಮೂರು ಸರಿ DC ಸಮೇತ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಅವಾಗ ಏನು ಕ್ರಮ ಅಂತ ಇಲ್ಲ. ಏನಕ್ಕೆ ನಾವು ಕಂಪ್ಲೇಂಟ್ ಮೇಲೆ ಕಂಪ್ಲೇಂಟ್ ರೈಸ್ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ನಾಳೆ ಸರ್ ಕೋರ್ಟ್ ಹೋದ್ರೆ ಇವೆಲ್ಲ ಬೇಕಾಗ್ತೈತೆ, ಯಾವ ಅಧಿಕಾರಿ ಬಂದ್ರು ಇದು ಅಂತ. ನಾಳೆ ಸರ್
ಯಾವತ್ತು ಗೊತ್ತಾಗ್ತಿರ್ಲ, ಎಸ ಸತ್ತೋದ್ವಲ್ಲ, ಅವರೇ ಹೇಳಿದ್ದು.
ಅದಕ್ಕೆ ಈಗ
ಅಲ್ಲಿ ಬೇರೆ ಇದ್ದಿದ್ದು ಕಸ ಎತ್ತಿಸ್ಬಿಟ್ರ ಅಲ್ಲ, ಪೇಪರ್ ಅದು ಎತ್ತಿಲ್ಲ.
ಎತ್ತಿಲ್ಲ.
ಯಾವ್ದು ಇಲ್ಲ.
ಅವನು ಹೇಳ್ತಾನಂತೆ, ನನಗೆ ಪೊಲೀಸ್ ಸ್ಟೇಷನ್ ಸಪೋರ್ಟ್ ಐತೆ, ಅದನ್ನ ಎತ್ತಲ್ಲ ಅಂತ ಹೇಳ್ತಾನೆ.
ಅವನು ಅದೇ ಜಾಗದ ನಾವು ಅವತ್ತು ಹೇಳಿದ್ನಲ್ಲ.
ಫೋಟೋ
ಆಗ ಅವನು.
ಪೊಲೀಸ್ ಸ್ಟೇಷನ್ ಸಪೋರ್ಟ್ ಐತೆ, ಎತ್ತಲ್ಲ ಅಂತ. ಈಗ ಅದಕ್ಕೆ ಈಗ ಆ ವಿಚಾರ ಮುಂದಕ್ಕೆ ನೋಡೋಣ. ಈ ಮೊದಲೇ ನಾವು ಬೇಕಾದ್ರೆ ಪೊಲ್ಯೂಷನ್ ಬೋರ್ಡ್ ಬಂದ್ರೆ ಇವೆಲ್ಲ ಕಂಟ್ರೋಲ್ ತರ್ಬೋದು. ಪೊಲ್ಯೂಷನ್ ಬೋರ್ಡ್ ಬೇಕು. ಅದಕ್ಕೆ ಈಗ ನನ್ನ ಅನಿಸಿಕೆ ಏನು ಅಂತ ಹೇಳಿದ್ರೆ, ನಾವು ಕುಂದಿಗೆ 100 ಜನ ಕೇಳಿ ಕೀಳೋ ಪರೋಣ ಅಂತ ಬಡ್ಕೊಳ್ಳೋಕ್ಕಿಂತ ಮೊದಲನೇದಾಗಿ ಒಂದು 20-15 ದಿವಸ ಟೈಮ್ ಗ್ಯಾಪ್ ತಗೊಂಡು ಡೇಟ್ ತಗೊಂಡು ಆ ಡೇಟ್ಗೆ ಒಂದು ಆಮರಣಾಂತಿಕ ಉಪವಾಸ ಸತ್ಯಾಗ್ರಹ ಅಂತ ಒಂದು ಹೇಳಿಕೆ ಕೊಟ್ಟು, ಒಂದು ರೈಟಿಂಗಲ್ಲಿ ತಹಶೀಲ್ದಾರ್ಗೆ, DCಗೆ ಮತ್ತು ಮಾಲಿನ್ಯ ರೈಟಿಂಗಲ್ಲಿ ಕೊಟ್ಟು ಒಂದು ಪ್ರೆಸ್ ಮೀಟ್ ಮಾಡೋಣ. ಅಷ್ಟೊಳಗೆ ಮೀಟಿಂಗ್ ಕರಿಬೋದು. ಮೀಟಿಂಗ್ ಕರಿಲ್ಲ, ಹೋರಾಟ ಶುರು ಮಾಡೋಣ ಅಂತ ನನ್ನ ಅನಿಸಿಕೆ.
ನಾವು ಕುತ್ಕೊಳ್ಳೋದು ತಾಲೂಕ್ ಆಫೀಸ್ ಮುಂದೆ ಕುತ್ಕೊಳಕ್ಕಾಗಲ್ಲ.
ತಾಲೂಕು ಆಫೀಸ್ ಮುಂದೆ ಕುತ್ಕೊಳ್ಳೋಣ. ಬೇರೆ ಕಡೆ adjust ಆಗಲ್ಲ.
ಇದು ಪೊಲ್ಯೂಷನ್ ಕಂಟ್ರೋಲ್ ತಹಸೀಲ್ದಾರ್ಗೂ ಅದು ಬರಲ್ಲ ನಮ್ಗೆ. ಇನ್ನು DC office ಮುಂದೆ DC ಅವರೇ ಬರ್ಬೇಕು ಇವಾಗ.
DC office ಮುಂದೆ ನಮಗೆ ಒಂದು ದೇವನಹಳ್ಳಿ ತಾಲೂಕು ಬರ್ತೈತೆ. ಅಲ್ಲಿ ನಮ್ಮ ತಾಲೂಕು ಪತ್ರಕರ್ತರು ಬರಲ್ಲ. ನಮಗೆ ಸುದ್ದಿ ಮಾಡೋದು ಸಿಗಲ್ಲ.
ಅಲ್ಲ, ಪತ್ರಕರ್ತರು ಸೆಕೆಂಡ್ರಿ, ಆಮೇಲೆ ಬೇಕಾದ್ರೆ ನಾವು ಮೆಸೇಜ್ ಮಾಡ್ಕೊಂಬೋದು, ಏನಾಗಲ್ಲ ಅದ್ರನ್ನ.
ಅದು ನ್ಯೂಸ್ ಮಾಡಲ್ಲ.
ಅಲ್ಲಿ ನ್ಯೂಸ್ ಬರೋದಿಲ್ಲ.
ಮಾಡಲ್ಲ.
ಅವ್ರನ್ನೇ ಮತ್ತೆ ಇಲ್ಲಿ ಕಸ ಒಂದು ಸತ್ಯಾಗ್ರಹ ಮಾಡಿದಾಗ ಶಿವಶಂಕರ್ ಇಲ್ಲಿ ಹೋಗಿದ್ರಲ್ಲ DC.
DC office ನಮ್ಗೆ ಸೂಕ್ತವಾಗಿರೋಣ.
ಈಗ ನನಗೊಂದು ಈಗ ಒಂದು ಇನ್ನೊಂದು ಯೋಚನೆ ಬಂದವು, ಹೆಂಗಿರು ತಹಶೀಲ್ದಾರ್ಗೂ ಕೊಡ್ತೀವಿ, DCಗೂ ಕೊಡ್ತೀವಿ, ಜೊತೆಗೆ ಈ ತಾಲೂಕಿನ ಜವಾಬ್ದಾರಿ ಗೊತ್ತಿರೋ ಶಾಸಕರಿಗೂ ಕೊಡೋಣ.
ರಕ್ಷಣೆಗೂ ಅಷ್ಟೇ, ಏಕೂ ಅಷ್ಟೇ.
ಯಾಕೆಂತಾರೆ ಈ ತರ ಬಂದು ಆಟ ಆಡ್ತಾರೆ. ಅವರೆಲ್ಲ ಮೊನ್ನೆ ಒಂದ್ಸತಿ ಎಲ್ಲ ಮಾತಾಡಿ ಜಾಗ ಮರ್ತ್ಬಿಟ್ಟಿದ್ದೀನಿ ನಾನು. ಅದು ಪೊಲ್ಯೂಷನ್ ಕಂಟ್ರೋಲ್ಗೆ ಜಾಗನೂ ಬೇಕು ಅಂತ ಮಾತಾಡೋದು ನಾನೇ ಕೇಳಿಸ್ಕೊಂಡು ಅವ್ರ ಭಯಾಗ.
ಅಲ್ಲ, ಅವ್ರು ಹೇಳೋದು ಗೊತ್ತಾ?
ಅದಕ್ಕೋಸ್ಕರ ಅವ್ರಿಗೂ ಒಂಥರ ಎಲ್ಲದಕ್ಕೂ
ಈಗ 5 ಕೋಟಿ ರೂಪಾಯಿ ಆಗೋಗ್ಬಿಟ್ಟಿದೆ, 5 ರೂಪಾಯಿ ಕೊಟ್ಬಿಟ್ಟಿದ್ದೀವಿ, 5 ಕೋಟಿ. ಇನ್ನು 6 ತಿಂಗಳು 8 ತಿಂಗಳು ಫಾಸ್ಟ್ ಕೆಲಸ ಅದು ಆಗ್ತೈತೆ ಅಂತ ಹೇಳ್ತಾರೆ. ನಮ್ಗೆ 6 ತಿಂಗಳು 8 ತಿಂಗಳು ಅಲ್ಲಿ ಹೋಗಲ್ಲಿ ನಮ್ಗೊಂದು ಸಂಬಂಧ ಇಲ್ಲ. ಈಗ ಅಂತವರೆಗೂ ಇಲ್ಲಿ ಯಾವ್ದೋ ಒಂದು ಚಿಕ್ಕ ರೂಮ್ ಮಾಡ್ಲಿ ಬಿಡ್ರಿ.
ಅದಕ್ಕೆ ಅವ್ರಿಗೊಂದು ಕೊಡೋಣ ಬಿಡಿ, ಈ ತರ ಆಟ ಆಡ್ತಾರೆ.
ಶಾಸಕರು
ಬರೋರ್ ನಾಲ್ಕು ಜನ, ಮೂರ್ ಜನ ಬರ್ತಾರೆ.
ನಾಲ್ಕು ಜನಕ್ಕೆ ನಾಲ್ಕು ಜನಕ್ಕೆ
ಐದು ಜನ ಅವ್ರೆ, ಐದು ಜನ ಅವ್ರೆ.
ಐದ್ ಜನಕ್ಕೆ ಅದು ಏನೋ ಮಾರ್ಷಲ್ಗಳು ಒಂದು ಇಬ್ರು, ಇವ್ರೊಂದು ಡ್ರೈವರ್, ಇವ್ರೊಬ್ರು, ಆಯಮ್ಮ ವಿಜಯ ಮುನೆಯರ, ಅವ್ರ ಐದ್ ಜನಕ್ಕೆ ನೀನು ಇಷ್ಟೊಂದು ಆಟ ಆಡ್ತೀಯ ಅಂತಂದ್ರೆ.
MLA ಖಡಕ್ ಉತ್ತರ ಕೇಳ, ನೀವು ಜವಾಬ್ದಾರಿ ತಗೊಂತಿರಲ್ಲ, ನಾವು
ಅಲ್ಲ, ಈಗ ಅರ್ಜಿ ಕೊಡೋದ್ರಲ್ಲಿ ಶಾಸಕರು ಕೊಡೋಣ, ಅದು ಒಳ್ಳೆ ಪಾಯಿಂಟ್. ಶಾಸಕರಿಗೆ ಎಲ್ಲ ಒಂದು ಮೂರ್ ನಾಲ್ಕು ಜನ ಕೊಡೋಣ, ಶಾಸಕರಿಗೆ, ತಹಶೀಲ್ದಾರ್ಗೆ, DCಗೆ, ಮಾಲಿನ್ಯ
ಇವಾಗ ಒಂದು ನಾನು ಹೇಳೋದೇನು ಅರ್ಜಿನೂ ಕೊಡ್ರಿ, ಪರ್ಸನಲ್ ಆಗಿ ಒಂದು 10-15 ಜನ ಹೋಗ್ಬಿಟ್ಟು ಈ ತರ ಆಗಿರೋದಕ್ಕೆ ಏನು ನಮ್ಗೆ
ಆಮೇಲೆ ಇನ್ನೊಂದು.
ನಾನ್ ಬರಲ್ಲಪ್ಪ.
ಪರಿಹಾರ ಸಿಗ್ತಾ ಇಲ್ಲ, ಇದಕ್ಕೆ ಪರಿಹಾರ
ನೀನ್ ಜಾಸ್ತಿ ಬಂದು ಓಡಾಡ್ತಾ ಇಲ್ಲ, ಅದೇ ಕೆಲಸ ಆಗ್ಬಿಟ್ಟೈತು ನಾಲ್ಕೈದು ಜನಕ್ಕೆ. ಕಮ್ಮಿ ಅಂದ್ರೆ ವಾರಕ್ಕೊಂದ್ಸರಿ ಇಲ್ಲ 10 ದಿವ್ಸಕ್ಕೊಂದ್ಸರಿ ಓದ್ತೀವನ, DC office ಓದ್ತೀವಿ, ಓದ್ತಾ ಇದೀವಿ. ಎಷ್ಟು ಸರಿಯಿಂದ ಕೇಳಕ್ಕೆ?
DC office
ಚೆನ್ನಾಗಿ ಶಾಸಕರ ಹತ್ರ
ನಾವು ಮಾತಾಡ್ದಾಗೆಲ್ಲ ಶಾಸಕರು ಸುದ್ದಿನೇ ಎತ್ತಾ ಇರ್ತೀವಿ, ಶಾಸಕರ ಮಾತಿಗೆ ಬೆಲೆ ಇಲ್ಲ.
ಅಲ್ಲ, ಚೆನ್ನಾಗಿ ಓಡಾಡಿದ್ದೇನೆ ಗೊತ್ತಾ, ಶಾಸಕರು ಹೋಗಿ ಪರ್ಸನಲ್ ಭೇಟಿ ಆಗೋಣ.
ಅಲ್ಲ, ಆಯ್ತು
ನಾನು ಹೇಳೋದು ಏನು ಅಂದ್ರೆ ಇದನ್ನ ಅರ್ಥ ಮಾಡ್ಕೊಳ್ರಿ, ಪರ್ಸನಲ್ ಆಗಿ ಭೇಟಿ ಮಾಡ್ರಿ.
ಸರಿ ಸರಿ.
ಎಲ್ಲಾರು ಹೋಗೋಣ, ಹೋಗಿ ವಿಚಾರವಾಗಿ ನೋಡಿ ಸರ್ ಹಿಂಗೆಲ್ಲ ಆಯ್ತು, ಕೆಲವು ವಿಚಾರ ನಿಮಗೆ ಕಿವಿ ಬಿದ್ದೋದು
ಆಮೇಲೆ ಚೆನ್ನಾಗಿ
ಆಟ?
ಗೊತ್ತಿಲ್ಲ, ಹಿಂಗೆಲ್ಲ ಆಗೈತೆ.
ಯಾಕೆ?
ನಾವು ನೆಕ್ಸ್ಟ್ ಇದನ್ನ ಬಹಳ ಗೌರವವಾಗಿ ತಗೊಂಡು ಕೆಲಸ ಮಾಡ್ತೀವಿ.
ಮಾತಾಡೋಣ, ತಪ್ಪಿಲ್ಲ, ಮಾತಾಡೋಣ.
ನಾಳೆ ನಿಮ್ ಗಮನಕ್ಕೆ ಬಿದ್ದಿಲ್ಲ ಅನ್ನೋದ್ ಬೇಡ. ಹಾಕಕ್ ಬಂದಿದ್ದೀವಿ.
ಯಾವ್ದು ಆಗಿಲ್ಲ, ಕ್ಯಾನ್ಸಲ್ ಆಯ್ತದೆ, ಯಾರೋ ಇಬ್ರು.
ಇವಾಗ ಯಾರ್ಯಾರಿಗೆ ಏನೇನ್ ಹೇಳ್ಬೇಕಾ ಹೇಳಿ ಸರಿ ಮಾಡ್ತೀರಾ, ಇಲ್ಲ ನಮ್ ಕೆಲ್ಸ ತಾಣನ ಅಂತ ಕೇಳೋದು.
ಗೊತ್ತಿಲ್ಲ ಕಣ, ನಾನು ಹೋಗಿರ್ಲಿಲ್ಲ.
ಅವ್ರು ಖಡಕ್ ಏನಿಲ್ಲ, ಮಾಡಿದ್ರೆ ನಾವು
ಇದು ಚೆನ್ನಾಗಿ ಹೇಳಿದಾಗ ನಾವು ಇವಾಗ DC ಆಫೀಸಾಗ ಅವತ್ತು DC ಇದ್ದೋದ್ರಲ್ಲ, MLAನೇ ಇದ್ದಿದ್ದು.
ಹೌದು, ಸಭೆ MLA.
ಅದಾಗಿ ಒಂದು ಸಭೆ ಲಾಸ್ಟ್ ಗಂಟ ಮಾಡಿದ್ದು MLAನೇ.
25ನೇ ತಾರೀಕು ಬರ್ತೈತೆ ಅಂತ ಅವತ್ತು ಆಶ್ವಾಸನೆ ಕೊಟ್ಟರು.
3 ತಿಂಗಳಾಯ್ತು ಹೆಚ್ಚು ಕಮ್ಮಿ ಆಯ್ತಾ?
ಜುಲೈ
3 ತಿಂಗಳಾಯ್ತು ಇವಾಗ MLA ಮಾತಾಡಿ.
ಜುಲೈ 5ನೇ ತಾರೀಕು meeting ಮಾಡಿದ್ದು.
ಈ ಮೂರ್ ತಿಂಗಳಿಂದ ಏನ್ ನೀವು ಇದ್ ಮಾಡ್ಕೊಂಡಿದ್ದೀರಾ ಅಂತ ಚೆನ್ನಾಗಿ ಹೇಳಿದಾಗ ಒಂದು
ವಸಂತ, ಇವಾಗ ನೀವು DC office ಹೋಗೋದೇ ಬೇರೆ, ಕೆಲವು ವಿಚಾರ ಅವ್ರಿಗೆ ಗೊತ್ತಿರಲ್ಲ.
ಹೌದು.
ಅವರು ಒಂದೂರ್ದು ಒಂದು ಮನೆದಾದ್ರೆ ಸಮಸ್ಯೆ ಕಿವಿಗಿರ್ತದೆ. ನಾವು ಇವಾಗ ಹತ್ರ ಹಾಲು ಕೊಡ್ತದೆ ತಾಯಿ ಕಷ್ಟ ಒಂದ್ ಮಗಿಗೆ ಅಂತದ್ ಇಡೀ ತಾಲೂಕ್ನೇ ಸುಧಾರ್ಸೋದಂದ್ರೆ ಅಷ್ಟು
ಆಮೇಲೆ ಇವಾಗ ಇನ್ನೊಂದು ಕೆಲಸ ಮಾಡೋಣ, ಅವ್ರ ಕಡೆ ಕೇಳೋಣ ಶಾಸಕರಿಗೆ, ನೀವು ಅದೇನ್ ಮಾಡ್ತೀರೋ ಗೊತ್ತಿಲ್ಲ, ನೀವು ಒಂದು ಹೊಸ ಸ್ವಂತ ಬಿಲ್ಡಿಂಗ್ ಆಗೋವರೆಗೂ ಅದೆಲ್ಲಿ ವ್ಯವಸ್ಥೆ ಮಾಡ್ತಾರೆ, ಏನ್ ವ್ಯವಸ್ಥೆ ಮಾಡ್ತಾರೆ
ಆಮೇಲೆ-
ಅದು ಹೋಗಿ ಸ್ವಲ್ಪ
ಒಂದ್ ನಿಮಿಷ
ನಮ್ಮ ಇನ್ನೊಂದು ಈ ತಾಲೂಕ್ ಸಮಸ್ಯೆ ಐತೆ, ಅವ್ರು ಮಾಡಿದ್ರೆ ಈ ಮಾತು ಎಲ್ಲೂ ಬರ್ಬೇಡ್ರಿ. ನಮ್ಮ ಈ ಮಾತು ಹೇಳಿದ್ರೆ ನಾವೇ ಅವ್ರಿಗೆ
ವಿಚಾರ ನಾವು ಇವಾಗ ಗ್ಯಾಪು ಸುಳ್ಳು ಅಂದಾಗ ವಿಚಾರ ಹಿಂಗ್ ಆತದಪ್ಪ.
ಇಲ್ಲ ಈಗ ಅದು ಐತೆ, ನೀನು ಟಾಯ್ಲೆಟ್ ವಾಶ್ರೂಮ್ದು ಅಂತಂತಂದ್ರೆ ಅಮ್ಮಮ್ಮ ಅಂದ್ರೆ ಒಂದ್ 10,000 ಕೊಟ್ರೆ ಅಲ್ಲಿ ಆಗೋತದೆ.
ಗ್ಯಾಪಿಸ್ಬೇಕು ಅದನ್ನ.
ನೀನ್ ಬಾಡಿಗೆ ಕೊಟ್ರೆ ಎಷ್ಟು ಖರ್ಚಾಗ್ತದೆ?
ಅಲ್ಲಿ ಒಂದು ಹೊಸ ಒಂದು ಸ್ವಂತ ಬಿಲ್ಡಿಂಗ್ ಆಗೋರು ಬೇರೆ ಎಲ್ಲ ವ್ಯವಸ್ಥೆ ಮಾಡಿ ಕರೆಕ್ಟಾಗಿ ವ್ಯವಸ್ಥೆ ಮಾಡ್ಲೇಬೇಕು ನೀವು.
ಈಗ ಎಲ್ಲಿ ಐತಲ್ಲಣ್ಣ?
ಕಮರ್ಷಿಯಲ್ ಜಾಗ ಎಷ್ಟಾದ್ರೂ ಬಾಡಿಗೆ ಪರವಾಗಿಲ್ಲಂತೆ ಕೊಡ್ತಾರಂತೆ. ಅದು ಎಲ್ಲ ಗಾಡಿ ನಿಲ್ಸಕ ವಾಶ್ರೂಮ್ ಎಲ್ಲ ಇರ್ಬೇಕಂತೆ. ಇವತ್ತು ಸಾಯಂಕಾಲ ಸಾಯಂಕಾಲ ಮಾತಾಡಿದ್ದು ಇದು.
ಅದ್ರ ಬಗ್ಗೆ ಚರ್ಚೆ ಮಾಡೋಣ.
ಸರ್, ಇದೇ
ಅದನ್ನೆಲ್ಲ ನಾವು ಮಾಡಕ್ ನಾವೇ ಒಬ್ಬ ಅಧಿಕಾರಿಯಾಗಿ ಅವ್ನು
ಅವನು ನಮಗೆ ಉಪಯೋಗದ ಹಂಗೆ.
ಯಾವನ್ರಿ ಅವನು? ಇವಾಗ ಕೆಲಸ ಏನದ, ಅವ್ನ ವ್ಯವಹಾರ ಏನದ ಅದ್
ಕೆಲಸ ಮಾಡಿ ಇವಾಗ ನಾಳೆ ಸಾಧ್ಯವಾದ್ರೆ ಶನಿವಾರ ಇಲ್ಲ ಭಾನುವಾರಕ್ಕೆ ಅವ್ರಿಗೆ MLA ನಾಳೆ ಶನಿವಾರ ಭಾನುವಾರ ಬೆಳಗ್ಗೆನೆ ಹೋಗ್ತಾರೆ.
ಕೈಲಾಗ್ದಾರೆ
ಅಲ್ಲ, ಈಗ ಶನಿವಾರ ಬಂದವರು ಈ ಲೆಟರ್ ಮಾಡೋಣ. ಅದಕ್ಕೆ ಮುಂಚಿತವಾಗಿ ನಾವು ಒಂದು ಡೇಟ್ ಫಿಕ್ಸ್ ಮಾಡಿ ಇಂಥ ತಾರೀಕು ಮಾಡ್ತಾ ಇದ್ದೀನಿ, ಅಧಿಕೃತ ಘೋಷಣೆ ಮಾಡೋಣ. ಈಗ ಭೇಟಿ ಮಾಡೋಣ, ಆಮೇಲೆ ಡೇಟ್ ಘೋಷಣೆ ಮಾಡೋದಲ್ಲ. ಈಗ ತಹಶೀಲ್ದಾರ್ಗೆ
ಮುಂದಿನ ವಾರದಾಗ ಆಗಲ್ಲ, ಹಬ್ಬಗಳು ರಜಗಳು.
ಅಲ್ಲಲ್ಲ, ಅದಕ್ಕೆ ಒಂದು 15-20 ದಿವಸದ, 15-20 ದಿವಸ ಲಾಂಗ್ ಟೈಮ್ ಕೊಡಬೇಕು. ನಾವು ಇವತ್ತು ಮಾಡಿ ವಾರ ಕೊಡ್ತೀವಿ ಆಗಲ್ಲ. ಒಂದು 20 ದಿವಸ ಲಾಂಗ್ ಟೈಮ್ ಕೊಟ್ಟು ಅಷ್ಟರೊಳಗೆ ಸಭೆಗಳು ಮೀಟಿಂಗ್ ಮಾಡಿ ಏನು ಬರಂಗಿಲ್ಲ ಬರಲಿ. ನಮಗೆ ಹೋರಾಟ ಮಾಡೋಕೆ ನಮಗೆ ಕೆಲಸ ಫ್ರೀ ಆಗಿಲ್ಲ. ನಾವು ಬೆಳಗ್ಗೆ ಕೆಲಸ ಇರ್ತವೆ.
ಇವಾಗ ವಸಂತ, ನಾನು ಹೇಳ್ದಂಗೆ ಫಸ್ಟ್ ಪ್ರಿಫರೆನ್ಸ್ ಒಂದ್ ರೌಂಡು MLA ತಕೊಂಡ್ ಮಾಡ್ರಿ.
ಈಗ ಸೋಮವಾರ ಹಬ್ಬ.
MLA ಅದನ್ನ ಕಿವಿ ಕೊಡ್ಲಿಲ್ಲ ಅಂದಾಗ ಮುಂದಿನ ಪ್ರೋಸೆಸ್ ಇನ್ನೇನ್ ಮಾಡೋಣ?
ಚಟಿ ಒಂದೇ ಅಲ್ಲ, MLA ಇಲ್ಲ, ಒಂದು ಟ್ರ್ಯಾಕ್ ಅಲ್ಲಿ MLAಗೂ ಕೊಡ್ಬೇಕು, ಇನ್ನೊಂದು ಟ್ರ್ಯಾಕ್ ಅಲ್ಲಿ DCಗೂ ಕೊಡ್ಬೇಕು. ಯಾಕಂದ್ರೆ DC
ಅಲ್ಲ, ಮೂವರು ಕೂಡ ನಾಲ್ವರು ಕೊಡೋಣ.
ನಾಲ್ವರು ಕೊಡೋಣ.
ಏನ್ ಒಂದೇ ಇದ್ದವ್ರು ಎಷ್ಟೈತೆ?
ಆಮೇಲೆ ಬರೀ ಶಿವಕುಮಾರ್ಗೆ ಅಷ್ಟೇ ಎಲ್ಲ ಕೊಡ್ಬೇಕಾಗಿರೋದು. ಏನ್ ಇವಾಗ ಮಾಲಿನ್ಯ ಮಂಡಳಿ ಅಧ್ಯಕ್ಷರಲ್ಲ ನರೇಂದ್ರ ಸ್ವಾಮಿ, ಅವ್ರಿಗೊಂದು ಲೆಟರ್ ಮಾಡೋಣ.
ಅದು ಬಿಡು, ಪೋಷ
One by one, one by one ಮಾಡ್ಕೊಡೋದು ಏನೋ ಒಂದು ಆಗ್ತದೆ.
ಮಿನಿಸ್ಟರ್ ಅವನ್ಗೂ
ಬರೀ DC ಹೋದ್ರೆ ಏನೋ ಒಂದ್ ಕತೆ ಹೇಳ್ತಾರೆ, ಕಳಿಸ್ತಾ ಇರ್ತಾರೆ.
ಹಾಕ್ಬಿಟ್ಟು KH Muniyappa ಸಚಿವರು, ಉಸ್ತುವಾರಿ ಸಚಿವರು.
ಪೊಲ್ಯೂಷನ್ ಬೋರ್ಡ್ ಬರೋಕೆ ಸ್ಟಾರ್ಟ್ ಆಗ್ತಾರೆ ನಮ್ಗೆ ಅಂದ್ರೆ.
ಈಗ ಪೊಲ್ಯೂಷನ್ ಬೋರ್ಡ್ ಒಂದ್ ಕಡೆ ಇರ್ಲಿ ಸತೀಶ್ ಅಣ್ಣ, ಒಂದ್ ನಿಮಿಷ. ಈಗ ನಾವು ಕೆರೆದು ಈಗ ಏನೋ ನಾವು NGT ಒಳಗಡೆ ಎತ್ತಕ್ಕೆ ಆಗೋಗ್ಬಿಟ್ಟೈತೆ, ಅದು ಇದು 57 ಕೋಟಿ ರೂಪಾಯಿ ನಾವು ಮಾಡ್ತೀವಿ ಅಂತಂದ್ರು.
ರಮೇಶ್ ಒಳ್ಳೆ ಪಾಯಿಂಟ್ ಹೇಳ್ದ.
MLA ಏನ್ ಹೇಳಿದ್ರು, ಇಲ್ಲ 4 ಎಕರೆ ತಗೊಳದ್ ಬಿಟ್ಟು ಒಂದ್ 6 ಎಕರೆ ತಗೊಂಡ್ಬಿಡ್ರಿ, ನಗರಸಭೆದೇನು ಆಸ್ತಿ ಮರ್ಜ್ ಮಾಡ್ಬಿಟ್ಟು ಹಂಗೆ ಹಿಂಗೆ ಅಂತಂದ್ರು.
ಮೂರನೇ.
ಈಗ ಅಲ್ಲೆಲ್ಲಾನು ಮಾಡಕ ಜಾಗನೇ ಅಲ್ಲಿ ಇವರೆಲ್ಲಾನು ಪರ್ಮಿಷನ್ ಕೊಟ್ಕೊಂಡ್ ಬರ್ತಾರೆ, ಏನು ಕನ್ವರ್ಷನ್ಗಳು, ಅಪ್ರೂವಲ್ಗಳು, DC conversion ಅದು ಇದು ಅಂತ ಹೇಳ್ಬಿಟ್ಟು ಅಲ್ಲಿ ಜಾಗನೇ ಇಲ್ಲ. ಮತ್ತೆ ಎಲ್ಲಿ ಮಾಡ್ತಾರ ಅವಾಗ? ಅಲ್ಲಿ ಖಾನೆ ಒಳಗೆ ಕೂಡ ಕಾಸುಬಾಗ್ಲು ಖಾನೆ ಒಳಗೆ ಮಾಡ್ತೀವಿ ಅಂತ ಇದ್ರು. ಎಲ್ಲ ಈ ಕಡೆಯಿಂದ ಫುಲ್ ಎಲ್ಲ ಮಣ್ಣುಗಳು ಹೊಡ್ಕೊಂಡು ಎಲ್ಲ ಅಪ್ರೂವಲ್ ಹಾ, ಅದೇ ಹೇಳ್ತಾರಲ್ಲ, ಏನ್ ಮತ್ತೆ ಆಮೇಲೆ ಆ ಕಮರ್ಷಿಯಲ್ ಜಾಗ ಮಾಡಿದ್ಮೇಲೆ ಅವ್ನ ಹೆಂಗ ತಗಂತಾನೆ?
ಸೈಟ್ಗಳು ಮಾಡೋರು ಈ ಕಡೆ ರೀ. ಕಮರ್ಷಿಯಲ್ ಜಾಗಗಳು ಮಾಡೋರಲ್ಲ.
DC ಅವ್ರು ಪರ್ಮಿಷನ್ ಕೊಟ್ಟಿರ್ತಾರೆ, ಎಲ್ಲ ಆಗಿರ್ತದಲ್ಲಿ. ಮತ್ತೆ ಆಮೇಲೆ ಯಾವ ಜಾಗ
ಯಾವ ಕಾರಣಕ್ಕೂ ನೀವು ಕೈ ಇಕ್ಕಾಗಲ್ಲ ಜಾಗಕ್ಕೆ.
ಅದ್ರ ಬಗ್ಗೆ ಹೇಳೋದು ಅಷ್ಟೇ, ಈ ತರ ಆ ವ್ಯಾಪ್ತಿ ಒಳಗಡೆ ನೀವು
ಹೆಂಗೆ ಮತ್ತೆ ನೆಕ್ಸ್ಟ್ ನಮ್ಗೆಲ್ಲ ಹೂವ ಕೆಲಸ ಮಾಡ್ತಾವ್ರ ಅಷ್ಟೇ ಇವಾಗ.
ಆ ಜಾಗದಲ್ಲಿ ಆ ವ್ಯಾಪ್ತಿ ಒಳಗಡೆ ನೀವು ಎಲ್ಲೂ ರೆಸಿಡೆನ್ಷಿಯಲ್
ಯಾವ ಕಾರಣಕ್ಕೂ
ಕಾರಣಕ್ಕೆ
ಮುಟ್ಟಂಗೆ ಇಲ್ಲ ಅಲ್ಲಿ ಹೋಗಿದ್ ನೀವು.
ಅಲ್ಲಿ ಜಾಗನೇ ಇಲ್ಲ ಈಗ. ಈಗ ನಾವೆಲ್ಲೆಲ್ಲ ತಿಪ್ಪಾಪುರ ಹಿಂಗ್ ಹೋಗ್ತೀವಲ್ಲ, ನಮ್ಮೂರಿನ ತಿಪ್ಪಾಪುರ, ಅಲ್ಲಿ ಸರಿ ನಿಂತ್ಕೊಂಡು ಪೂರ್ತಿ ಕಾಣಿಸ್ತದೆ.
ಮಾಮೂಲಿ ರೈತರ ಹತ್ರ ತಗೊಂಡಿದ್ರೆ
ಎಲ್ಲ ಮಣ್ಣು ಹೊಡೆದು ಎಲ್ಲ ಲೆವೆಲ್ ಮಾಡ್ತಾ ಇರೋದು ಎಲ್ಲ ನೀಟಾಗಿ. ಆ ಕಾಂಪೌಂಡ್ ಹಾಕೋಲ್ಲ ಮುನೇಶ್ವರನ ದೇವಸ್ಥಾನ ಹಿಂಭಾಗಕ್ಕೆ ಅದೆಲ್ಲ ನೀಟಾಗಿ ಕಾಣ್ತದೆ. ಜಾಗನೇ ಇಲ್ಲ ಅಲ್ಲಿ. ಆಮೇಲೆ ಏನ್ ಮಾಡ್ಬೇಕು? ಪರ್ಮಿಷನ್ ಕೊಟ್ಟಿದ್ದಾದ್ಮೇಲೆ?
ಇವಾಗ ಮಾಡಿ.
ಆ ಕಡೆಗೆ ರೋಡಿಂದ ಆ ಕಡೆಗೆ ಮಾಡಕ್ ಆಗಲ್ಲ ನಾ ಕಾಸು ಬಾಗ್ಲದು ರೋಡಿಂದ ಈ ಕಡೆಗೆ ಮಾಡ್ಬೇಕು. ಆ ರೋಡೆ ಪಕ್ಕಕ್ಕೆ ಮಶಾಣ ಐತೆ.
ಈಗ ಮುನೇಶ್ವರ ದೇವಸ್ಥಾನ ಐತಲ್ಲ.
ಆ ವಸಂತ ಹೇಳ್ತಾರಲ್ಲ, ಆ ಮೋರಿ ಅದಲ್ಲ, ನಾವು ನಿವೇದಿತ ಸ್ಕೂಲ್ ಸ್ವಲ್ಪ ಮುಂದೆ ಆ ಮೋರಿ ಅದಲ್ಲ, ಆ ಮೋರಿ ಅಲ್ಲಿ ಜಾಗ ಐತಲ್ಲ ಅಂತ ಹೇಳ್ತಾರೆ.
ಅಲ್ಲಿ ಎಲ್ಲಿ ಅದು ಪ್ರೈವೇಟ್ ಪ್ರಾಪರ್ಟಿ ಅದು, ಅದೆಲ್ಲ ಯಾವ ಕೊಟ್ಬಿಡ್ತಾನ ಅದು. ಅಲ್ಲೂ ಅಷ್ಟೇ ಅಣ್ಣ, private ಒಪ್ಕೊಂತೀನಿ. ಅದನ್ನ ಈ ಕಡೆಯಿಂದ ಹೋಗ್ಬಿಟ್ಟವ್ರೆಲ್ಲ ಭುವನೇಶ್ವರಿ ನಗರದಿಂದ ಎಲ್ಲ ಏಕ ಕೆಳಗೋರ್ಗು ಹೋಗ್ಬಿಟ್ಟವ್ರೆ. ಸಿದ್ಲಿಂಗಪ್ಪನ ಮನೆ ಐತಲ್ಲ, ಅಲ್ಲಿಂದ ಏಕ ಕೆಳಗ್ನವ್ರಿಗೆ ಹೋಗ್ಬಿಟ್ಟವ್ರೆ. ಹಾ, ಜಾಗ ಇಲ್ಲ. ಆಮೇಲೆ 5 ಎಕರೆ 4 ಎಕರೆ ತಗೊಳತ್ತಾಗ 6 ಎಕರೆ ತಗೊಂಬಿಡ್ರಿ, 7 ಎಕರೆ ತಗೊಂಬಿಡ್ರಿ ಅಂತ MLA ಹೇಳ್ತಾರೆ. ಎಲ್ಲ ಐತಲ್ಲಿ ಇವ್ರು ಪರ್ಮಿಷನ್ ಕೊಟ್ಬಿಟ್ಟು ಆಮೇಲೆ ನಮ್ಮ ಹೂವ ಇಡ ಕೆಲಸ ಮಾಡ್ತಾರೆ ನೋಡ್ರಿ ಇವಾಗ.
ಹೂವೈಕ ಕೆಲಸನೇ ಇದು. ನಾವು ಇಲ್ಲಿವರೆಗೆ ಮಾಡ್ತಾ ಇರೋದೇ ಹೂವೈಕ ಕೆಲಸ. ಸ್ವಲ್ಪ ಸ್ಟ್ರಾಂಗ್ ಮಾಡಲಿಲ್ಲ ನಾವು ಅಂದ್ರೆ.
ಮಾಡ್ಬೇಕ್ರಿ.
ನಮ್ಗೆ ಹೇಳಿದ್ದಾಗೆಲ್ಲ ಒಂದೊಂದೊಂದೊಂದು ಸುಮ್ಮನೆ ಏನೋ ನಮ್ಗೆ ನೀರ್ ಕೊಡ್ತೀವಿ, ನೀರ್ ಕೊಡ್ತೀವಿ.
ಮಾಲಿನ್ಯ ನಿಯಂತ್ರಣ ಮಂಡಳಿ ಆಫೀಸು ಒಬ್ಬ ಇದ್ ಮಾಡ್ಲೇಬೇಕು ಅಂದ್ರೆ
ನಾಲ್ಕು ಜನಕ್ಕೂ ಕೊಡ್ಬೇಕು, DC ಗಿಂದ ಹಿಡಿದು MLA ಇಂದ ಹಿಡಿದು ಈಗ ತಹಸೀಲ್ದಾರ್ ಹಿಡಿದು ಮಾಲಿನ್ಯ ನಿಯಂತ್ರಣ ಮಂಡಳಿ.
ತಹಸೀಲ್ದಾರ್,
ಈಗ ನಮ್ಮ ಮಾಲಿನ್ಯ ನಿಯಂತ್ರಣ ಮಂಡಳಿ ಆಮೇಲೆ ಬೇಕಾದ್ರೆ ಅದನ್ನು ಸೇರ್ಸ್ಕೊಳ್ಳೋಣ.
ಅಲ್ಲ, ಅದೊಂದು
ಫಸ್ಟ್ STP ಘಟಕ ಆಗೋದಕ್ಕೆ ಒಂದ್ ಸ್ವಲ್ಪ ಪ್ರೆಸರ್ ಹಾಕ್ರಿ ಇವಾಗ.
ಹೌದು, ಎಲ್ಲ ಇವ್ 2 ಪಾಯಿಂಟ್ ಇಟ್ಕೊಂಡು ನೀವು ಎರಡು 2 ಪಾಯಿಂಟ್ ಇಟ್ಕೊಂಡು ಜಾಸ್ತಿ ಬೇಡ. ಅಲ್ಲಿ ಜಮೀನು ಈಗ ಸೈಟ್ಗಳು ಜಾಸ್ತಿ ಮಾಡ್ತಾರೆ.
STP ಘಟಕ ನಾವು ಇಟ್ಕೊಳ್ಳಿಲ್ಲ ಅಂತಂದ್ರೆ ಮುಂದೆ ತೊಂದ್ರೆ
ಎಲ್ಲಪ್ಪ ಶಿವಶಂಕರ್ DC Saheb ಇದ್ದಾಗ ಜಮೀನ್ ಕೊಡ್ತೀವಿ ಕೊಡ್ತೀವಿ ಕೊಡ್ತೀವಿ.
ಏನು 4 ತಿಂಗಳ ಹಾಗೆ ಓದಿದೆ ಅಂದ್ರೆ.
ಅಂದ್ರೆ ಈ 4 ತಿಂಗಳು ಅದೇ ಅವತ್ತು ಚಿಕ್ಕ ತುಮಕೂರು ಮೀಟಿಂಗ್ ಇಟ್ಕೊಂಡು ದಿವಸ ಅವತ್ತಾಗ ಇವನ್ನೆಲ್ಲ ನಾನು ಮಾಡ್ಬಿಟ್ಟೆ ಹೋಗ್ತಂದ್ರೆ ಬೆಳಗ್ಗೆ ಟ್ರಾನ್ಸ್ಫರ್.
4 ತಿಂಗಳು.
ಎಲ್ಲಿ ಅವತ್ತು ಸಾಯಂಕಾಲಕ್ಕೆ.
ತುಮಕೂರು ಕೆರೆ ಒಳಗೆಲ್ಲ ಮಾತಾಡಿದ್ವಿ, ಅವತ್ತು ನೈಟೇ ಆಗೋದ್ರು.
ಓವರ್ ಇದಾಗ ಅವರೇ ಕಲ್ಸ್ಕೊಳಕ್ ರೆಡಿ ಆಗ್ತಾರೆ ಇಲ್ಲಿ.
ಅದಕ್ಕೆ ಇವರು ಹಂಗೇನಿದೆ ಎಲ್ಲ ಹೂವು ಏನೋ ಒಂದು ಇವಾಗ ನಮ್ಗೆ ನೀರು ಕೊಡ್ತೀವಿ ಅಂದ್ರು. ಅವತ್ತೇನ್ ಹೇಳಿದ್ರು, ನನ್ನ ಆಗಸ್ಟ್ ಅಲ್ಲಿ 15ನೇ 13ನೇ ತಾರೀಕಲ್ಲಿ 4 ತಿಂಗಳು ಡಿಸೆಂಬರ್ 3 ತಿಂಗಳು ಅಂತಾರೆ. ಬೇಡ, ಡಿಸೆಂಬರ್ ಈ ವರ್ಷ ಕಳೆದೋಗ್ಲಿ ಅಂದ್ರೆ ಇನ್ನು 6 ತಿಂಗಳು ಮುಂದಕ್ಕೆ ಹೋಗ್ತದೆ ನೋಡೋಣ. ಮಾರ್ಚ್ ಏಪ್ರಿಲ್ ವರೆಗೂ ಕೊಡ್ತೀವಿ ನೋಡೋಣ, ಬೋರ್ಗಳು ಹಾಕಿ ನೀರ್ ತಂಬರಕ.
ಟೆಂಡರ್.
ಟೆಂಡರ್ ಆಗ್ಲಣ್ಣ, ಟೆಂಡರ್ ಕರೆಯಕ್ ಅಲ್ಲಿ ಟೆಂಡರ್ ಕರೀತಾರೆ, ದುಡ್ಡಿಲ್ಲ ಅಂತಾರೆ. ಅವಾಗ ಏನ್ ಮಾಡ್ತೀವಿ? ಇನ್ನೊಂದ್ ತಿಂಗಳು ಮುಂದಕ್ಕೆ ಹೋಗ್ತದೆ. ಇವಾಗ ಆಗೋದ್ರು ಟೆಂಡರ್ ಆದ್ರೂ ಕೂಡ 6 ತಿಂಗಳು ಬೇಕು.
ಈಗ ನಾವೇ ತೀರ್ಮಾನ ಮಾಡೋಣ. ಈ ಟೆಂಡರ್ ಆದ್ರೆ ಅದಕ್ಕೆ ನೀವು ಹೇಳೋಣ, ನೋಡೋಣ ನೋಡೋಣ, ಜನವರಿ ತನಕ ನೋಡೋಣ ಎಷ್ಟು ಇನ್ನು ಅದನ್ನ 2 ತಿಂಗಳೈತೆ.
ಅಲ್ಲ, ಅದನ್ನೇ ನಾವ್ ಹೇಳ್ತಾ ಇರೋದು. ಅಷ್ಟು ನಮ್ಗೆ ನೀರ್ದಿರ್ಲಿ, ಇದನ್ನ ಖಾಲಿ ಮಾಡದ ತರ ಹೆಂಗೋ ನೀರ್ ಕೊಟ್ಟಿದೀವಿ ಅಂತ ಹೇಳ್ಬಿಟ್ಟು ಇದು ಇರ್ಲಿ ಅಂತ ಸುಮ್ಮನೆ ಆಗ್ಬಿಟ್ರೆ ಆಮೇಲೆ
ಮಾಡೋಕ್ಕಾಗಲ್ಲ ಅದು. ಹೆಂಗೆ ಹೇಳ್ತಾರೆ ಅದು ಎಷ್ಟು NGT ಇದು ಬೇರೆ ಐತೆ.